ನಿನ್ನೆ ಇವತ್ತು ಬೆಳಗ್ಗೆ ಜಗದೀಶ್ ಶೆಟ್ಟರ್ ಅವರು ಮರಳಿ ತನ್ನ ಗೂಡಿಗೆ ಸೇರ್ತಕ್ಕಂಥ ಕಾರ್ಯ ಆಗಿದೆ. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಏನು ಕೆಲವು ಘಟನೆಗಳು ನಡೆದು ಅವರು ಮನಸ್ಸಿಗೆ ನೋವು ಮಾಡಿಕೊಂಡು ಹೊರಗಡೆ ಹೋಗಿದ್ದರು. ಅವರಿಗೆ ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಯಿತು, ಅವರು ಮೊದಲಿನಿಂದ ಭಾರತೀಯ ಜನತಾ ಪಾರ್ಟಿಯ ಸಂಘಟನೆಯಲ್ಲಿದ್ದವರು. ಅವರ ತಂದೆಯವರ ಕಾಲದಿಂದ ಕೂಡ ಜನಸಂಘ ಇರ್ಬೋದು, ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಆ ಚಟುವಟಿಕೆಗಳಲ್ಲಿ ಇದ್ದವರು. ಹೀಗಾಗಿ ಅವ್ರಿಗೆ ಕಾಂಗ್ರೆಸ್ಸಿನ ಸಂಸ್ಕೃತಿ ಒಗ್ಗಲಿಲ್ಲ ಮತ್ತು ಅವ್ರಿಗನ್ನಿಸ್ತು ನಾನು ಇಲ್ಲೇ ಇರೋದು ಸೂಕ್ತ ಅಂತೇಳಿ. ಹೀಗಾಗಿ ಅವರು ಮರಳಿ ಭಾರತೀಯ ಜನತಾ ಪಾರ್ಟಿಗೆ ಬಂದಿದ್ದಾರೆ. ಅವ್ರನ್ನ ಅತ್ಯಂತ ಹೃತ್ಪೂರ್ವಕವಾಗಿ ನಾವು ಸ್ವಾಗತ ಕೂಡ ಮಾಡ್ತೇವೆ.
ಸರ್, ಅವ್ರು ಏನಾದ್ರು ಬೇಡಿಕೆ ಇಟ್ಟಿದ್ರ ಏನು ಹೇಗೆ?
ಯಾವುದೇ ಬೇಡಿಕೆ ಇಲ್ಲ ಅವರಿಗೆ. ಆ ಸಂದರ್ಭದಲ್ಲಿಯೂ ಕೂಡ ನನ್ನನ್ನು ಕರೆದು ಮಾತನಾಡಿಸ್ಬೇಕಾಗಿತ್ತು, ನನಗೆ ನನ್ನದೇ ಆದಂಥ ಒಂದು ಗೌರವ ಇತ್ತು ಅನ್ನುವಂಥದ್ದು ಅವ್ರ ಮನಸ್ಸಿನ ಕೊರಗಿತ್ತು. ಅದಾದ ನಂತರ ನಮ್ಮ ರಾಜ್ಯದ ಮತ್ತು ರಾಷ್ಟ್ರೀಯ ನಾಯಕರ ಮಾತುಕತೆಯ ನಂತರ ಅವರಿಗೆ ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಯಿತು ನನಗೆ ಇಲ್ಲಿರೋದು ಸೂಕ್ತ ಅಂತೇಳಿ. ಹೀಗಾಗಿ ಅವರು ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಇವತ್ತು ಬೆಳಿಗ್ಗೆ ಅವರು ನಮ್ಮ ಪಕ್ಷವನ್ನು ದೆಹಲಿಯಲ್ಲಿ ಸೇರಿದ್ದಾರೆ.
ಬಿಜೆಪಿ ಘರ್ ವಾಪಸ್ ಹೆಂಗ್ ಮಾಡಿದ್ರು ಅಂತ ಯಾರು ಯಾರು ಮನವೊಲಿಸಿದ್ರು?
ಸಂಘಟನೆನ ಮನವೊಲಿಸಬೇಕಲ್ಲ, ಭಾಳಷ್ಟು ಜನ ಪ್ರಯತ್ನ ಮಾಡಿದಾರೆ. ಅದರ ಸಂಘಟನೆ ಅಂದರೆ ಪ್ರತಿಯೊಬ್ಬರು ಭೇಟಿಯಾದವರೆಲ್ಲ ಕೂಡ ಹೇಳ್ತಾ ಇದ್ರು ಅವರಿಗೆ, ಇಲ್ಲ ನೀವು BJPಯಲ್ಲಿ ಇದ್ದರೆ ನಿಮಗೆ ಗೌರವ, ನೀವು ಮುಖ್ಯಮಂತ್ರಿಗಳಾಗಿದ್ದಂಥವ್ರು, ಪಕ್ಷದ ಅಧ್ಯಕ್ಷರಾಗಿದ್ದಂಥವ್ರು, ವಿಧಾನಸಭೆಯ ಸಭಾಧ್ಯಕ್ಷರಾಗಿದ್ದಂಥವ್ರು, ಮಂತ್ರಿಗಳಾಗಿದ್ದಂಥವ್ರು, ನೀವು ಪಕ್ಷದ ಸಂಘಟನೆಯಲ್ಲಿ ಸಾಕಷ್ಟು ಶ್ರಮ ವಹಿಸಿದ್ರಿ, ನಿಮ್ಮನ್ನು ಇಲ್ಲಿ ಗೌರವಿಸ್ತಾರೆ ಜನ, ನೀವು ಯಾವುದೇ ಅಲ್ಲಿ ಸಂಘಟನೆನೇ ಮಾಡಲಿಲ್ಲ ಕಾಂಗ್ರೆಸ್ನಲ್ಲಿ, ನಿಮ್ಮನ್ನು ಅವ್ರು ಯಾಕೆ ಗೌರವಿಸ್ತಾರೆ? ಹೀಗೆ ಮಾತುಕತೆಗಳು ನಡೀತಾ ಇತ್ತು. ಭಾಳಷ್ಟು ಈ ಭಾಗದಲ್ಲಿ ಬಂದಾಗ ನಾವು ಅವ್ರನ್ನ ಗುರುತಿಸೋದು ಏನಂದ್ರೆ ನಮ್ಮ ಸಂಘಟನೆ ಒಳಗೆ ಅವ್ರು ಇದ್ರು ಅಂತ ಹೇಳಿ ನಾವು ಅವ್ರಿಗೆ ಗೌರವವನ್ನು ಕೊಡ್ತಿದ್ದೀವಿ. ಏಕಾಏಕಿ ಒಂದು ಪಕ್ಷಕ್ಕೆ ಹೋದ ನಂತರ ಆ ಪಕ್ಷದ ಸಂಘಟನೆ ಒಳಗೆ ಅವ್ರದ್ದು ಏನೂ ಪಾತ್ರ ಇರಲಿಲ್ಲ ಅಂದ್ರೆ ಆ ಗೌರವ, ಆ ಒಂದು ಇದು ಸಿಗೋದಿಲ್ಲ. ಹೀಗಾಗಿ ಅವ್ರಿಗೆ ಅನಿಸ್ತು ಇಲ್ಲಿ ಇಷ್ಟೊಂದು ಗೌರವ ಸಿಗ್ತಾ ಇದೆ, ನಾನು ಇಲ್ಲೇ ಬರ್ಬೇಕನ್ನುವಂಥದ್ದು. ಹೀಗಾಗಿ ಅವರು ಮೊದಲನೇದು ಹೆಜ್ಜೆ ಇಟ್ಟಿದ್ದಾರೆ. ಇನ್ನೂ ಭಾಳ ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಆಗೋದಿದೆ. ಭಾಳಷ್ಟು ಜನ ನಾಯಕರು ಪಾರ್ಟಿಯ ಬಾಗಿಲನ್ನು ಬಡಿತಾ ಇದ್ದಾರೆ.
ಯಾರೆಲ್ಲ ಬರ್ತಾರೆ ಸರ್ ಲೋಕಸಭೆ ಚುನಾವಣೆ ಮುನ್ನ?
ಏನು ಭಾಳಷ್ಟು ಜನ ಬರೋರು.
ಯಾರೆಲ್ಲ ಬರ್ತಾರೆ?
ಲೋಕಸಭಾ ಚುನಾವಣೆಗೆ ಮುಂಚೆ ಭಾಳಷ್ಟು ಜನ ಭಾರತೀಯ ಜನತಾ ಪಾರ್ಟಿಯನ್ನು ಸೇರಲಿಕ್ಕೆ ತುದಿಗಾಲ ಮೇಲೆ ನಿಂತಿದ್ದಾರೆ. ಅಲ್ಲಿ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಹಲವಾರು ಶಾಸಕರು ಅವ್ರೇನು ಗೆದ್ದು ಬಂದರು, ಗೆದ್ದು ಬಂದ ನಂತರ ಈ ಆಡಳಿತದಲ್ಲಿ ನಮಗೆ ಸಾಕಷ್ಟು ಅನುದಾನ ಸಿಗ್ತಾ ಇಲ್ಲ, ನಮ್ಮ ಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ ಮಾಡೋಕೆ ಆಗ್ತಾ ಇಲ್ಲ, ನಮ್ಮ ಮಾತಿಗೆ ಗೌರವ ಇಲ್ಲ, ನಮ್ದು ಯಾವುದೇ ಕೆಲಸಗಳು ಆಗ್ತಾ ಇಲ್ಲ ಅನ್ನುವಂಥ ಕೊರಗು ಭಾಳಷ್ಟು ಅನ್ಅಫಿಷಿಯಲ್ ಆಗಿ ಶಾಸಕರು ತೊಡ್ಕೊಳ್ತಾ ಇದ್ದಾರೆ ನಮ್ಮ ಮುಖಂಡರ ಹತ್ರ. ಹೀಗಾಗಿ ಆ ಎಲ್ಲ ನಾಯಕರು ಕೂಡ ಅನಿಸ್ತಾ ಇದೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ದೇಶ ಭಾಳ ಒಂದು ಉಜ್ವಲ ಭವಿಷ್ಯ ಇದೆ. ದೇಶದ ಆರ್ಥಿಕ ಸ್ಥಿತಿ ಕೂಡ ಇವತ್ತು ಜಗತ್ತಿನಲ್ಲಿ 5ನೇ ಸ್ಥಾನದಲ್ಲಿದೆ, ಅದು 3ನೇ ಸ್ಥಾನಕ್ಕೆ ಹೋಗೋದಿದೆ. ಹೀಗಾಗಿ ಇಂಥ ಪ್ರಬಲ ನಾಯಕತ್ವದ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾವಿದ್ರೆ ನಮ್ಮದು ಕೂಡ ರಾಜಕೀಯ ಭವಿಷ್ಯ ಸರಿ ಇರ್ತದೆ, ಭದ್ರ ಇರ್ತದೆ ಅನ್ನುವಂಥದ್ದು ಯಾರ್ಯಾರಿಗೆ ಅನಿಸ್ತಾ ಇದೆ ಅವರೆಲ್ಲರೂ ಕೂಡ ಬಿಜೆಪಿ ಪರ ಬಾಗಿಲನ್ನು ಬಡಿತಾ ಇದ್ದಾರೆ. ಅವರು ಕೂಡ ಬಿಜೆಪಿಗೆ ಬರುವಂಥ ಲಕ್ಷಣಗಳಿದೆ.
ಲಕ್ಷ್ಮಣ್ ಸವದಿ ಕತೆ ಏನು ಸರ್?
ಅಲ್ಲ, ನಾನು ವೈಯಕ್ತಿಕವಾಗಿ ಯಾರದೇ ಹೆಸರು ಹೇಳೋದಿಲ್ಲ.
ಅವರು ಅವ್ರ ಇದಾರ, ಅವರು ಅವ್ರಿಗೆ.
ಭಾಳಷ್ಟು ಜನ ಬರ್ತಾ ಇದ್ದಾರೆ, ಭಾಳಷ್ಟು ಬದಲಾವಣೆಗಳು ಆಗ್ತಾ ಇದ್ದಾವೆ.
ಸರ್, ಈಗ ಈ ಸರ್ಕಾರ ಪತನ ಆಗ್ಬೇಕಾದ್ರೆ 50ಕ್ಕೂ ಅಧಿಕ ಶಾಸಕರು ಬರ್ಬೇಕು.
ಸಂಘಟನೆ
ಅಷ್ಟು ದೊಡ್ಡ ಪ್ರಮಾಣದ ಸಂಖ್ಯೆಯಲ್ಲಿ ಬರ್ತಾ ಇದಾರೋ ಅಥವಾ ಏನ ಹೆಂಗೆ?
ಅಲ್ಲ, ನಾನು ಅದನ್ನೇ ಹೇಳಿದೆಲ್ಲ, ಕರ್ನಾಟಕದಲ್ಲಿ ಕೂಡ ಅಜಿತ್ ಪವಾರ್ ಅವರು ಇದ್ದಾರೆ, ಕರ್ನಾಟಕದಲ್ಲಿ ಸಿಂಧೆ ಅವರು ಕೂಡ ಇದ್ದಾರೆ. ಆದ್ರೆ ಅವ್ರು ಹೊರಗೆ ಬರ್ಬೇಕಷ್ಟೆ. ಹೊರಗೆ ಬರ್ತಕ್ಕಂಥ ಸಂದರ್ಭ ಬಹುಶಃ ಲೋಕಸಭಾ ಚುನಾವಣೆ ನಂತರ ಬರ್ತದಂತ ನನಗನ್ನಿಸ್ತದೆ.
ಅಂದ್ರೆ ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ ಆಗಿರಲ್ಲ ಅಂತ ಹೇಳ್ತಿರ್ತಾವ.
ಅಲ್ಲ, ನಾನು ಇದನ್ನಷ್ಟೇ ಹೇಳ್ತಾ ಇದ್ದೆ, ನಾನು ಮುಂದಿನ ನಾನೇ ಕೇಳಕ್ಕೆ ಹೋಗಿ.
ಈಗ ಏನವ್ರು ಅಜಿತ್
ಈಗ ಜಗದೀಶ್ ಶೆಟ್ಟರ್ ಅವರು
ಭಾಳಷ್ಟು ಜನ
ಪವಾರ್
ಒಂದು ಹೇಳಿಕೆ ಕೊಟ್ಟರು. ಈಗ ದೇಶದ ಅಭಿವೃದ್ಧಿ, ಮೋದಿ ಅವರನ್ನ ಪ್ರಧಾನಿ ಮಾಡ್ಲಿಕ್ಕೆ ನಾನು ಬಿಜೆಪಿ ಸೇರ್ತಾ ಇದ್ದೀನಿ.
ನಿಶ್ಚಿತವಾಗಿ
ಕಳೆದ ಚುನಾವಣೆ ಒಳಗಡೆ ಟಿಕೆಟ್ ಕೈ ತಪ್ಪಿದಾಗ ಮೋದಿ ಪ್ರಧಾನಿ ಆಗೋದು ಅಥವಾ ಬಿಜೆಪಿಯ ಭವಿಷ್ಯ ಅವ್ರಿಗೆ ನೆನಪಿರ್ಲಿಲ್ವಾ?
ಅಲ್ಲ, ಅದು ಸ್ಥಳೀಯವಾದಂಥದ್ದಲ್ಲ. ಅವತ್ತು ರಾಜ್ಯ
ಸ್ಥಳೀಯವಾದಲ್ಲ, ಟಿಕೆಟ್ ಮಿಸ್ ಆಗಿದ್ದಕ್ಕೆ ಸೀಟಾಗಿ ಹೋಗಿದ್ದವರು.
ಅಲ್ಲಲ್ಲ, ನಾನು ಅದನ್ನೇ ಹೇಳಿದ್ದು, ರಾಜ್ಯದ ಚುನಾವಣೆ ಇತ್ತು, ಮೋದಿ ಅವರಿಗೆ ಅದನ್ನು ಅಂತ ಎಫೆಕ್ಟ್ ಆಗುವಂಥದ್ದು ಇರಲಿಲ್ಲ. ಈಗ ಅವರಿಗೆ ಎಲ್ಲರಿಗೂ ಅನಿಸ್ತಾ ಇದೆ ಮೋದಿ ಅವರು ಪ್ರಧಾನಿ ಆಗುವಂಥದ್ದು ಸೂಕ್ತ ಅಂತೇಳಿ.
ಈಗ
ಬಹುಶಃ ಕಾಂಗ್ರೆಸ್ಸಿನ ಶಾಸಕರಿಗೂ ಅನಿಸ್ತಾ ಇದೆ.
ತಮ್ಮ ಕುಟುಂಬ ರಾಜಕಾರಣ ಅಂದ್ರೆ ಸರ್,
ಇತ್ತೀಚೆಗೆ ಗುಜರಾತಿನ ಒಬ್ಬ MLA, ಕಾಂಗ್ರೆಸ್ಸಿನ MLA, Rama ಮಂದಿರದ ವಿಷಯದಲ್ಲಿ ಕಾಂಗ್ರೆಸ್ಸು ಒಳ್ಳೆಯ ನಿರ್ಣಯವನ್ನು ಕೈಗೊಂಡಿಲ್ಲ, ಅದನ್ನು ವಿರೋಧ ಮಾಡಿ ನಾನು ರಾಜೀನಾಮೆ ಕೊಡ್ತೇನೆ ಅಂತ ಹೇಳಿ ರಾಜೀನಾಮೆ ಕೊಟ್ಟಿದ್ದಾರೆ ಗುಜರಾತಿನ MLA.
ಅಲ್ಲ ತಮ್ಮ ಅಲ್ಲ
ಅಂದ್ರೆ ಯಾರು ಧೈರ್ಯ ಮಾಡಿ ಮುಂದೆ ಬಂದಿದ್ದಾರೆ ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ. ಯಾರು ಇನ್ನೂ ಅಂದ್ರೆ ಹೊರಗಡೆ ಮಾತಾಡ್ತಾ ಇದ್ದಾರೆ ಬಹಳಷ್ಟು ಜನ ಶಾಸಕರು.
ಸರ್, ಈಗ ಲೋಕಸಭೆ ಚುನಾವಣೆ ನಂತರ ಸಿದ್ದರಾಮಯ್ಯ ಸರ್ಕಾರ ಪತನ ಆಗುತ್ತಾ?
ಅಲ್ಲ, ಲೋಕಸಭಾ ಚುನಾವಣೆ ನಂತರ ಬಹಳಷ್ಟು ಬದಲಾವಣೆಗಳು ಆಗ್ತಾ ಇದ್ದಾವೆ, ಅದನ್ನು ನೀವೇ ನೋಡ್ತೀರಿ ಅನ್ನುವಂಥ ಮಾತನ್ನು ನಾನು ಹೇಳ್ತೇನೆ.
ಅಲ್ಲ
ಬದಲಾವಣೆ ಅಂದ್ರೆ ಸರ್ಕಾರ ಪತನನ ಅಥವಾ ದೊಡ್ಡ ದೊಡ್ಡ ಲೀಡರ್ಸ್ಗಳು ಬರ್ತಾರೆ?
ಅಲ್ಲ, ಬಹಳಷ್ಟು ಜನ ಬಂದ ನಂತರ ಬಹಳ ಬದಲಾವಣೆಗೆ ಕಾರಣ ಆಗ್ತದಲ್ಲ.
ಸರ್, ಈಗ ಜಗದೀಶ್ ಶೆಟ್ಟರ್
ಸರ್ಕಾರವನ್ನ ಕೆಡತಕ್ಕಂಥದ್ದಕ್ಕೆ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೈ ಹಾಕೋದಿಲ್ಲ, ಅದ್ರ ಮೇಲೆ ನಮ್ಗೆ ವಿಶ್ವಾಸ ಇಲ್ಲ. ಆದ್ರೆ ಅದರೊಳಗಿರ್ತಕ್ಕಂಥ ಶಾಸಕರೇ ಈ ಕಡೆ ಬಂದ್ರ ಅದು ಮುಂದೆ ಏನು ರಿಸಲ್ಟ್ ಆಗ್ತದೆ ನಿಮಗೆ ಗೊತ್ತದ.
35,000 ಅಂತರದಿಂದ ಸೋತರು ಕೂಡ MLC ಮಾಡಿದ್ರು, ನಾಮನಿರ್ದೇಶನ ಮಾಡಿದ್ರು ಕಾಂಗ್ರೆಸ್ನವರು. ಯಾವುದು ಕೂಡ ನಿನ್ನೆವರೆಗೂ ಕೂಡ ಬಿಜೆಪಿಯನ್ನ ಬೈದ್ಕೊಂಡು ಇರತಕ್ಕಂತ ಜಗದೀಶ್ ಶೆಟ್ಟರ್ ಅವರು ಏಕಾಏಕಿ ಇವತ್ತು ಬಿಜೆಪಿ ಸೇರಿದ್ದಾರೆ ಅನ್ನೋ ಮಾತನ್ನು DK Shivakumar ಹೇಳಿದ್ರು.
ಹುಟ್ಟಿನಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದಂಥ ಒಬ್ಬ ಶಾಸಕರನ್ನ ಅವ್ರು ತಗೊಳ್ತಾರೆ. ನಿನ್ನೆ ಮೊನ್ನೆ ಬಂದ ಹೋದವ್ರನ್ನ ನಾವು ಯಾಕೆ ವಾಪಸ್ ತಗೊಳ್ಬಾರ್ದು? ಅದನ್ನ ಯಾಕೆ ಅವ್ರು ಯೋಚನೆ ಮಾಡೋದಿಲ್ಲ?
ಅಲ್ಲ, ನಿಮ್ ಶಾಸಕರು ಮೊದಲು ಹೋದಾಗಲೇ ತಗೊಂಡಿದಾರಲ್ಲ ಜಗದೀಶ್ ಶೆಟ್ಟರ್.
ಅಲ್ಲ, ನಾನು ಅದನ್ನ ಕೇಳ್ತಾ ಇದ್ದೀನಿ ನಿಮ್ಮನ್ನ.
ಈಗ ನಾನು ಕರ್ಕೊಂಡು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಕ್ಕಾಗಲ್ಲ,
ಜಗದೀಶ್ ಶೆಟ್ಟರ್ ತಂದೆಯವರ ಕಾಲದಿಂದ ಅವರು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ರು, ಭಾರತೀಯ ಜನತಾ ಪಾರ್ಟಿಯ ವಿಚಾರಧಾರೆಗೆ ಪೂರಕವಾಗಿ ಕೆಲಸ ಮಾಡಿದಂಥವ್ರು. ಅವ್ರನ್ನ ಕಾಂಗ್ರೆಸ್ನವ್ರು ಹೆಂಗೆ ತಗೊಂಡ್ರು?
ಅವ್ರು ಹೋದಾಗಲೇ ತಗೊಂಡ್ರು.
ಕೇವಲ ನಾನು ಅದನ್ನ ಹೇಳ್ತೇನೆ, ಅವ್ರು ಬಂದಿದ್ದಾರೆ ಈಗ, ಇತ್ತೀಚೆಗೆ ಹೋಗಿದ್ರು ಏನೋ ಮನಸ್ತಾಪ ಆಗಿ ಪಾರ್ಟಿ ಒಳಗಡೆ. ಹೀಗಾಗಿ ಕಳೆದ ಒಂದು 5-6 ತಿಂಗಳ ವ್ಯವಹಾರ ಇದೆ. 5-6 ತಿಂಗಳದೊಳಗೆ ಅವ್ರೇನು ಕಾಂಗ್ರೆಸ್ಸಿಗರಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಬೆಳಗಾವಿಗೆ ಸಂಬಂಧಪಟ್ಟಂಗೆ ಏನೋ ದೊಡ್ಡ ಆಫರ್ ಕೊಟ್ಟಿದ್ದಾರೆ ಜಗದೀಶ್ ಶೆಟ್ಟರ್ ಅವರಿಗೆ ಹೈಕಮಾಂಡ್.
ಯಾರಿಗೂ ಯಾವ ಆಫರ್ಗಳನ್ನು ಕೊಟ್ಟಿಲ್ಲ.
ಬೆಳಗಾವಿಗೆ ಸಂಬಂಧಪಟ್ಟಂಗೆ,
ತಮ್ಮ ಕುಟುಂಬ ರಾಜಕಾರಣ
ಅಲ್ಲಲ್ಲ, ನಾನು
ವಿಶೇಷವಾಗಿ ಬೆಳಗಾವಿಗೆ ಸಂಬಂಧಪಟ್ಟ,
ಮುಂದುವರ್ಸಕ್ಕೆ ತಮ್ಮ ಸೊಸೆಗೆ ಟಿಕೆಟ್ ಕೊಡ್ತಾರೆ, ಅವ್ರಿಗೆ ಹಾವೇರಿ ಟಿಕೆಟ್ ಕೊಡ್ತಾರೆ ಅಂತ ಕೇಳ್ಪಟ್ಟಿದೆ.
ಅದನ್ನ ಹೇಳ್ತಾ ಇದ್ದೀನಿ, ಪಕ್ಷ ಯಾರಿಗೂ ಯಾವುದೇ ಆಫರ್ಗಳನ್ನು ಕೊಟ್ಟ ಒಳಗೆ ತಗುವಂಥ ಪ್ರತೀತಿ ಮೊದಲನೇ.
ಯಾಕಂದ್ರೆ ದೊಡ್ಡ ಸಮುದಾಯ, ಲಿಂಗಾಯತ ಸಮುದಾಯದ
ಕಂಪ್ಲೀಟ್ ಮಾಡಿ ಸರ್.
ನಾನು ಅದನ್ನ ಹೇಳ್ತಾ ಇದ್ದೀನಿ, ನಾನು ಪೂರ್ಣ ಹೇಳ್ತೇನೆ ನಿಮ್ಗೆ. ಭಾರತೀಯ ಜನತಾ ಪಾರ್ಟಿ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಯಾರಿಗೂ ಆಫರ್ ಕೊಡೋದಾಗಲಿ ಯಾರಿಗೂ ಆಮಿಷ ಒಡ್ಡೋದಾಗಲಿ ಇಲ್ಲೇ ಇಲ್ಲ ಮೊದಲಿಂದ. ಮತ್ತು ಅವರು ಕೂಡ ಆ ರೀತಿಯಾದಂಥ ಬೇಡಿಕೆಗಳನ್ನು ಯಾವುದೂ ಇಟ್ಟಿಲ್ಲ. ಆದರೆ ಬರುವಂಥ ದಿನಗಳಲ್ಲಿ ಪಾರ್ಟಿಯ ಸಂಘಟನಾತ್ಮಕ ವಿಚಾರಗಳೇನು ಇರ್ತಾವೆ ಅದನ್ನೆಲ್ಲರೂ ಕೂಡಿ ನಾವು ಮಾಡ್ಕೊಂಡು ಹೋಗ್ತೀವಿ.
ಸರ್, ಈಗ ನೀವು ಆಗಲೇ ಒಂದು ಮಾತಂದ್ರಿ, ಅಜಿತ್ ಪವಾರ್ ಅವರು ಇದಾರೆ, ಏಕನಾಥ್ ಶಿಂದೆ ಅವರು ಆ ಲೆವೆಲ್ಗೆ ಇದಾರೆ, ಇನ್ನೂ ಬೆಳಕಿಗೆ ಬಂದಿಲ್ಲ ಅಂತ. ಒಂದ್ ಹಂತದ ಮಾತುಕತೆ ಏನಾದ್ರು ನಡೆದಿದೆ ಪಾರ್ಟಿ ವಲಯದಲ್ಲಿ, ಅಥವಾ ಅವ್ರನ್ನ ಕರ್ಕೊರಕ್ಕೆ ಏನೋ ಸಿದ್ಧತೆ?
ಅಲ್ಲ, ಅವ್ರವ್ರ ಪಾರ್ಟಿಯೊಳಗೆ ಅವರ ಮಾತಾಡ್ತಾ ಇದಾರಲ್ಲ. ಈಗ ನಾವು ಯಾರನ್ನೂ ಮಾತಾಡ್ಸುವಂತ ಅಲ್ಲಲ್ಲ, ನಾವು ಯಾರನ್ನೂ ಮಾತಾಡಿಸುವಂಥ ಪ್ರಶ್ನೆ ಇಲ್ಲ. ಅವರ ಅಸಮಾಧಾನಗಳ ಕಾರಣದಿಂದ ಅವರಲ್ಲಿ ನಡೀತಕ್ಕಂಥ ಚಟುವಟಿಕೆ ಹೊರಗಡೆ ಬರ್ತಾ ಇದಾವೆ ದಿನ ದಿನ.
ಲಾಸ್ಟ್ ಜಗದೀಶ್ ಶೆಟ್ಟರ್ ಅವರ ಮುಂದಿನ ಬಿಜೆಪಿ ಅವ್ರು ಏನು ಹುದ್ದೆ ಕೊಡ್ತೀರಿ, ಏನು ಅವರು ಈಗ ಕರ್ಕೊಂಡಿದ್ರೆ ಮಾಜಿ ಮುಖ್ಯಮಂತ್ರಿ, ಪಕ್ಷದ ಅಧ್ಯಕ್ಷರಾಗಿದ್ದಾರೆ.
ಜಗದೀಶ್ ಶೆಟ್ಟರ್ ಅವರು ನಮ್ಮ ಪಕ್ಷವನ್ನ ಕಟ್ಟುವಲ್ಲಿ ಸಾಕಷ್ಟು ಏನು ಪರಿಶ್ರಮ ವಹಿಸಿದ್ರು ಮತ್ತು ಈಗಾಗಲೇ ಪಾರ್ಟಿ ಕೂಡ ಅವರಿಗೆ ಅತ್ಯಂತ ಗೌರವದ ಸ್ಥಾನಮಾನಗಳನ್ನು ಕೊಟ್ಟಿದೆ. ಇನ್ನು ಮುಂದೂ ಕೂಡ ಅವರ ವ್ಯಕ್ತಿತ್ವ ತಕ್ಕಂಥ ಗೌರವದ ಸ್ಥಾನಮಾನಗಳನ್ನು ನಿಶ್ಚಿತವಾಗಿ ಕೊಡ್ತಾರೆ.
ಹಾವೇರಿ ಬೆಳಗಾವಿ ಲೋಕಸಭೆ ಟಿಕೆಟ್ ಕೇಳಿದ್ದಾರೆ, ಹಾವೇರಿಗೆ ಅವರಿಗೆ, ಬೆಳಗಾವಿಗೆ.
ಈ ಚುನಾವಣೆ, ಲೋಕಸಭಾ ಚುನಾವಣೆ ಅಭ್ಯರ್ಥಿಗಳ ಪ್ರಕ್ರಿಯೆ ಇನ್ನೂ ನಮ್ಮಲ್ಲಿ ಪ್ರಾರಂಭ ಆಗಿಲ್ಲ. ಸಿದ್ಧತೆಗಳನ್ನು ಪಾರ್ಟಿ ಮಾಡ್ಕೊಳ್ತಾ ಇದೆ. ಅಭ್ಯರ್ಥಿಗಳ ಬಗ್ಗೆ ಇನ್ನೂ ಚರ್ಚೆ ಆಗಿಲ್ಲ. ಅಭ್ಯರ್ಥಿಗಳ ಬಗ್ಗೆ ಚರ್ಚೆ ಆಗುವಂಥ ಸಂದರ್ಭದಲ್ಲಿ ಅದ್ರ ಬಗ್ಗೆ ನಾವು ಮಾತಾಡ್ತೀವಿ.
ಲಕ್ಷ್ಮಣ್ ಸವದಿ ಏನು ಅವ್ರನ್ನ ನೀವಾಗಿ ಆಹ್ವಾನ ಮಾಡಿದ್ರ ಅಥವಾ ಅವರಾಗಿ ಬರ್ತಾರ ಏನು?
ಅಲ್ಲಿ ಯಾರು ನಮ್ಮ ಪಕ್ಷದ ವಿಚಾರ ಸರಿ ಇತ್ತು, ನಾವು ತಪ್ಪು ಮಾಡಿದೀವಿ ಅಂತ ಅನಿಸ್ತಾ ಇದೆ, ಅವ್ರು ನಾವು ಮಾತಾಡ್ತೀವಿ, ಅವರು ಬರ್ತಾರೆ.
ನೀವು ಅವ್ರ ಜೊತೆ ಏನಾದ್ರು ಭೇಟಿ ಆದಾಗ ಮಾತುಕತೆ
ಮಾಡ್ತಾ ಇದ್ದಾರೆ.
ಅಲ್ಲಿ ಈಗ ನೋಡ್ರಿ, ಒಬ್ರದ ಯಾರ್ದೋ ನಾವು ಹೆಸರು ಹೇಳಿದ್ವು ಅಂತಂದ್ರೆ ತಪ್ಪಾಗ್ತದೆ. ಒಟ್ಟು ರಾಜ್ಯದಲ್ಲಿ ಬಹಳ ದೊಡ್ಡ ಪ್ರಮಾಣದ ಪಕ್ಷಕ್ಕೆ ಸೇರ್ಪಡೆ ಆಗ್ತಕ್ಕಂಥ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ನೀವೇ ನೋಡ್ತೀರಿ.
ನಿಮ್ದು ಟಿಕೆಟ್
ಈ ಲೋಕಸಭೆ ಚುನಾವಣೆ ಬಿಫೋರ್ ಆಫ್ಟರ್ ಏನು ಸರ್?
ಬಿಫೋರ್ ಲೋಕಸಭಾ ಚುನಾವಣೆ ಬಿಫೋರ್ನ ಬಹಳಷ್ಟು ಜನ ಸೇರೋರ್ದಾರ. ಆ ಚುನಾವಣೆ ನಂತರ ಕೂಡ ಬಹಳ ದೊಡ್ಡ ಬದಲಾವಣೆಗಳಿಗೆ ಕಾರಣ ಆಗ್ತದೆ.
ಲೋಕಸಭೆ ಚುನಾವಣೆ ನಂತರ ಕಾಂಗ್ರೆಸ್ ಸರ್ಕಾರ
ಬಹಳಷ್ಟು ಬದಲಾವಣೆಗಳು ಆಗ್ತಾವೆ ರಾಜ್ಯದಲ್ಲಿ.
ಈಗ ಆಕಾಂಕ್ಷಿಗಳಿಂದ ಕಬಡ್ಡಿ ಆಟ, ಕೈಟ್ ಫೆಸ್ಟಿವಲ್ ಎಲ್ಲ ಜೋರ್ ಅದ. ಮತ್ತೆ ನೀವು ಆಕಾಂಕ್ಷೆ ಅಂತ ಹೇಳತ್ರಿ, ಏನು ಒಳಗಿನ ಒಳಗ ತಯಾರಿ ಮಾಡ್ಕೊಳತ್ರೋ ಏನು ಹೊರಗೆ ಸ್ಪರ್ಧೆಗಳು?
ಅಲ್ಲ, ನೀವು ನೋಡ್ರಿ, ಕಬಡ್ಡಿ, ಕೈಟು ಇದೆಲ್ಲ ಒಂದು ಸಂಘಟನಾತ್ಮಕ ವ್ಯವಸ್ಥೆ. ನಾನು ಕೂಡ ಅದೇ ಸಂಘಟನಾತ್ಮಕ ವ್ಯವಸ್ಥೆ ಒಳಗೆ ಕೆಲಸ ಮಾಡ್ತಾ ಇದ್ದೀನಿಲ್ಲ. ಒಬ್ಬ ರಾಜ್ಯಸಭಾ ಸದಸ್ಯನಾಗಿ ಜನರ ಮಧ್ಯೆ ಎಷ್ಟು ಇರ್ಬೇಕು ಅಷ್ಟೇ ಇದೀವಿ ನಾವು. ಕೇವಲ ಚುನಾವಣೆ ಸಲುವಾಗಿನೇ ನಾವು ಹೋದಿವಿ ಅಂದ್ರೆ ತಪ್ಪಾಗ್ತದೆ. ಚುನಾವಣೆ ಸಲುವಾಗಿ ಎಂದೂ ಕೆಲಸ ಮಾಡಿಲ್ಲ ನನ್ನ ಜೀವನದಾಗ.
ಆಸೆ ಇದೆ ಕಡಾಡಿ ಅವರಿಗೆ ಎಲೆಕ್ಟೆಡ್ ಮೆಂಬರ್ ಆಗ್ಬೇಕು ಅಂತ.
ಅಲ್ಲಿ ಎಲ್ಲರಿಗೂ ಆಸೆ ಇರೋದಲ್ಲ, ಪ್ರಶ್ನೆ ಇಲ್ಲ.
ಅದಕ್ಕೆ ಆಕಾಂಕ್ಷೆ.
ಲಕ್ಷ್ಮಣ್ ಸವದಿ ವಿಚಾರದಲ್ಲಿ
ಎಲ್ರಿಗೂ ಅಪೇಕ್ಷೆ ಇರೋದನ್ನ. ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕೂಡ ನಾನು ಕೂಡ ಚುನಾಯಿತ ಪ್ರತಿನಿಧಿ ಆಗ್ಬೇಕನ್ನೋ ಅಪೇಕ್ಷೆ ಇರ್ತದೆ, ಅದು ತಪ್ಪಲ್ಲ. ಆದ್ರೆ ಚುನಾವಣೆ ಉದ್ದೇಶ ಇಟ್ಕೊಂಡ್ರೆ ನಾವು ಯಾವತ್ತೂ ಕೆಲಸ ಮಾಡಂಗಿಲ್ಲ. ಜನರ ಜೊತೆ ನಿರಂತರ ಸಂಪರ್ಕ ಇರ್ತದೆ. ಆ ಸಂಪರ್ಕದ ಲಾಭ ಅಕಸ್ಮಾತ್ ನಾವು ಅಭ್ಯರ್ಥಿ ಆದ್ರೆ ಲಾಭ ಆಗೇ ಆಗ್ತದೆ.
ಸರ್, ಈಗ ಲಕ್ಷ್ಮಣ್ ಸವದಿ ವಿಚಾರದಾಗ ಯಾಕೋ ಈರಣ್ಣ ಕಡಾಡಿ ಡಿಪಾರ್ಟ್ಮೆಂಟ್ ಮಾತಾಡತ್ತಾರ, ಬಹಳ ಜನ ಬರ್ತಾರ ಅಂತ ಹೇಳತ್ತೀರಿ. ಅವ್ರಿಗೆ
ಅಲ್ಲ, ಯಾರ್ದೋ ನೋಡ್ರಿ, ನಾವು ಒಬ್ರದ ಯಾಕೆ ಹೇಳ್ಬೇಕು, ನಾ ಅದನ್ನೇ ಹೇಳತ್ತೀನಿ. ರಾಜ್ಯದೊಳಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಪಕ್ಷಕ್ಕೆ ಸೇರ್ಪಡೆ ಆಗುವಂಥ ಕಾರ್ಯಕ್ರಮಗಳು ಮುಂದಿನ ದಿವಸದಾಗ ಆಗ್ತಾವ ಅನ್ನುವಂಥದ್ದು ನಾ ಹೇಳ್ತಾ ಇದ್ದೀನಿ. ಯಾರ್ದೋ ವೈಯಕ್ತಿಕ ನಾವು ಹೆಸರುಗಳನ್ನು ಹೇಳುವಂಥದ್ದು ಅಲ್ಲಲ್ಲ.
ಅಲ್ಲ ಸರ್, ಜಗದೀಶ್.
ವಿಜಯೇಂದ್ರ ಅವರಿಗೆ ಪಟ್ಟ ಏನು ಪಟ್ಟಾಭಿಷೇಕ ಮಾಡೋಕೆ ಇದೆಲ್ಲ ರಣತಂತ್ರ ಹೇಳಿದ್ರ ಅಂತ ಯಡಿಯೂರಪ್ಪರು.
ಭಾರತೀಯ ಜನತಾ ಪಾರ್ಟಿ ಗಟ್ಟಿ ಆಗಬೇಕು, ಭಾರತೀಯ ಜನತಾ ಪಾರ್ಟಿ ಮತ್ತೊಮ್ಮೆ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನುವಂಥದ್ದು ಅಪೇಕ್ಷೆ ಅದು.